ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ Sanathana Sarathi ಯೂಟ್ಯೂಬ್ ಚಾನಲ್ಗೆ ಹೊಸತಾಗಿ ವಿಡಿಯೋನ ನೋಡ್ತಿದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನೊಂದು ಭಗವದ್ಗೀತೆಯ ಅಧ್ಯಾಯ ಎರಡು ಶ್ಲೋಕ ಎಪ್ಪತ್ತರಲ್ಲಿದ್ದೇನೆ. ನಾನು ಈ ಹಿಂದೆ ಪ್ರತಿಯೊಂದರ ಶ್ಲೋಕ ಮತ್ತು ಉದಾಹರಣೆ ಮತ್ತು ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ನಾವು ಇರಬೇಕು ಅಥವಾ ಈ ಒಂದು ಶ್ಲೋಕಗಳು ನಮ್ಮ ಜೀವನಕ್ಕೆ ಯಾವ ರೀತಿಯಾಗಿ ಒಂದು ಮುನ್ನುಡಿಯನ್ನು ಕೊಡುತ್ತದೆ, ಒಳ್ಳೆಯ ದಾರಿಯನ್ನು ತೋರಿಸ್ತದೆ ಅನ್ನೋದನ್ನು ಪ್ರತಿಯೊಂದರ ಒಂದು ಶ್ಲೋಕದ ಅರ್ಥವನ್ನು, ಅಷ್ಟೇ ಅಲ್ಲದೆ ನಮ್ಮ ಒಂದು ದೇವಸ್ಥಾನಗಳ ಬಗ್ಗೆ ಆಗಿರ್ಬೋದು, ಉಪವಾಸಗಳ ಬಗ್ಗೆ ಆಗಿರ್ಬೋದು, ಅಥವಾ ಒಂದು ದೇವರ ಪವಾಡಗಳನ್ನು ಯಾವ ರೀತಿಯಾಗಿ ನಾವು ಜೀವನದಲ್ಲಿ ಕಂಡುಕೊಳ್ಬಹುದಾದಂತಹ ಪ್ರತಿಯೊಂದು ವಿಡಿಯೋವನ್ನು ಕೂಡ ನಾನು ಅಪ್ಲೋಡ್ ಮಾಡ್ತಾನೆ ಇದ್ದೇನೆ. ಹಾಗಾಗಿ ನಿಮ್ಮ ಬೆಂಬಲ ನನಗೆ ತುಂಬ ಅಗತ್ಯವಾಗಿ ಬೇಕಾಗಿರ್ತದೆ, ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶ್ಲೋಕ ಎಪ್ಪತ್ತರಲ್ಲಿ ನಾನಿದ್ದೇನೆ. ಬನ್ನಿ ಹಾಗಿದ್ರೆ ಶ್ಲೋಕ ಎಪ್ಪತ್ತರ ಅನುವಾದವನ್ನು ತಿಳಿದುಕೊಳ್ಳೋಣ. ಸದಾ ನದಿಗಳು ಪ್ರವೇಶಿಸಿ ನೀರು ತುಂಬುತ್ತಿದ್ದರೂ ಶಾಂತವಾಗಿರುವ ಸಾಗರದಂತೆ ನಿರಂತರವಾಗಿ ಹರಿದು ಬರುವ ಕಾಮಗಳಿಂದ ಮನಸ್ಸು ಕಲಕದಂತಿರುವ ಮನುಷ್ಯನು ಮಾತ್ರವೇ ಶಾಂತಿಯನ್ನು ಸಾಧಿಸಬಲ್ಲ. ಇಂತಹ ಕಾಮಗಳನ್ನು ತೃಪ್ತಿಗೊಳಿಸಲು ಶ್ರಮಿಸುವವನಿಗೆ ಶಾಂತಿ ದೊರೆಯಲಾರದು ಅಂತ ಹೇಳಿದರೆ ಶ್ರೀಕೃಷ್ಣರು ಒಂದು ಮನುಷ್ಯನ ಮನಸ್ಸನ್ನು ಒಂದು ಸಾಗರಕ್ಕೆ ಹೋಲಿಸಿ ಹೇಳಿದ್ದಾರೆ. ಯಾವ ಒಂದು ಸಮುದ್ರ ಆಗಿರ್ಬೋದು, ಸಾಗರ ಆಗಿರ್ಬೋದು, ನದಿಗಳಾಗಿರ್ಬೋದು, ಅಥವಾ ಒಂದು ಹರಿಯುವಂತಹ ಜಲಪಾತಗಳಾಗಿರ್ಬೋದು, ಅದು ಯಾವ ರೀತಿ ತನ್ನ ಸ್ಥಿರವನ್ನು ಬಿಟ್ಟು ಕೊಡೋದಿಲ್ಲ. ಹೊರತಾಗಿ ಈಗ ನೋಡಿ, ಎಷ್ಟೋ ಮಳೆ ಬಂದರೆ ಕೂಡ ಸಮುದ್ರಗಳು ತುಂಬ ಒಂದು ನೀರಿಂದ ತುಂಬಿದರೆ ಕೂಡ ತನ್ನ ದಡವನ್ನು ಬಿಟ್ಟದು ಹೊರಗೆ ಅಂದರೆ ಒಂದು ನಾಡಿಗೆ ಬರೋದಿಲ್ಲ. ನೀವು ಎಷ್ಟೋ ಸಮುದ್ರಗಳನ್ನು ನೋಡಿರ್ಬೋದು, ಚಂಡಮಾರುತನೇ ಬೇರೆ, ಆದರೆ ನೀರು ಬಂದಾಗ ಕೂಡ ಸಮುದ್ರ ತನ್ನ ಸ್ಥಿರವನ್ನು ಬಿಟ್ಟು ಕೊಡದೆ ಅದು ನಿರಂತರವಾಗಿ ಹರಿತಾನೆ ಇರ್ತದೆ. ಈಗ ಸಮುದ್ರಕ್ಕೆ ಬಂದು ಸೇರುವಂತಹ ನದಿಗಳನ್ನು ಕೂಡ ನಾವು ನೋಡಿರ್ತೇವೆ ಅಂತ ಹೇಳಿದರೆ, ನದಿಗಳನ್ನು ಶ್ರೀಕೃಷ್ಣರು ಒಂದು ಮನುಷ್ಯನ ಮನ ಒಂದು ಯಾವ ರೀತಿಯಾಗಿ ಕೆಟ್ಟ ಯೋಚನೆಗಳ ಕಾಮ, ಕ್ರೋಧ, ಮದ, ಮತ್ಸರ ಅನ್ನೋದು ಮನುಷ್ಯನಲ್ಲಿ ಬರ್ತದಲ್ಲ, ಆ ನದಿಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಎಷ್ಟೇ ಮದ, ಮತ್ಸರ, ಅಹಂ ಅನ್ನೋದು ಯಾವಾಗ ಬಂದರೆ ಕೂಡ ನಾವು ನಿರಂತರವಾಗಿ ನಮ್ಮ ಸ್ಥಿರವನ್ನು ಬಿಡದೆ ನಾವು ಮುನ್ನುಗ್ತೇವಲ್ಲ, ಅವನು ನಿಜವಾಗಿಯೂ ಶಾಂತಿಯಾಗಿ ಬದುಕ್ತಾ ಇರ್ತಾನೆ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ನಮಗೆ ಹೇಳ್ತಿದ್ದಾರೆ. ಅಂದರೆ ಈ ಶ್ಲೋಕದ ಉದ್ದೇಶ ಏನಂತ ಹೇಳಿದರೆ, ನಮ್ಮಲ್ಲಿ ಒಂದು ಎಷ್ಟೇ ನಾವು ಒಂದು ದೊಡ್ಡ ಮಟ್ಟಕ್ಕೆ ಹೋದರೆ ಕೂಡ ಅಥವಾ ಒಂದು ಚಿಕ್ಕ ಮಟ್ಟದಲ್ಲಿದ್ದರೆ ಕೂಡ ನಮ್ಮಲ್ಲಿ ಅಹಂ ಅನ್ನೋದು ಅಥವಾ ಒಂದು ನಮ್ಮಲ್ಲಿ ಒಂದು ಸೊಕ್ಕು ಅಥವಾ ಒಂದು ಕಾಮ, ಕ್ರೋಧ ಅನ್ನೋದು ನಮ್ಮಲ್ಲಿ ಯಾವಾಗ ಇರ್ತದೆ ಆ ಮನುಷ್ಯ ನೆಮ್ಮದಿಯಾಗಿರಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹೌದು, ಈಗ ನೋಡಿ, ನಮ್ಮಲ್ಲಿ ಒಂದು ಮದ ಮತ್ಸರ ಅನ್ನೋದಿದ್ದರೆ ನಮಗೆ ಯಾವ ರೀತಿ ಅಂತ, ಮದ ಅಂತ ಹೇಳಿದರೆ ಒಂದು ಗತ್ತು ಅಂತ ಹೇಳ್ಬೋದು. ಅಂತ ಹೇಳಿದರೆ ಈಗ ನಾವು ಯಾವುದೋ ಒಂದು ಪೊಸಿಷನಲ್ಲಿದ್ದೇವೆ, ಈಗ ಒಂದು ನಾನು ದೊಡ್ಡ ಒಂದು I A S officer ಆಗಿರ್ತೇನೆ ಅಥವಾ ಏನೋ ಒಂದು ಇದೇನೆ ಅಂತ ಹೇಳುವಾಗ ನಾನು ಇನ್ನೊಬ್ಬರನ್ನು ಕೆಳಗಿದ್ದವರನ್ನು ಒಂದು ನಾನೇ ಒಂದು ಮೇನ್ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ರೆ ನಮ್ಮಲ್ಲಿ ಒಳ್ಳೆಯತನ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವರ ನೋವುಗಳಾಗಿರ್ಬೋದು, ಅವರ ಕಷ್ಟಗಳಾಗಿರ್ಬೋದು, ಅವರ ಫೀಲಿಂಗ್ಸ್ಗಳು ನಮಗೆ ಒಂದು ಅರ್ಥ ಆಗೋದಿಲ್ಲ. ಹೊರತಾಗಿ ನಾವು ಮದದಲ್ಲಿರ್ತೇವೆ ಅಂತ ಹೇಳಿದರೆ ನಾವೊಂದು ತುಂಬ ಒಂದು ನಾನೇ ಶ್ರೇಷ್ಠ ಅನ್ನೋ ಒಂದು ನಿಟ್ಟಿನಲ್ಲಿರ್ತೇವೆ. ಅದೇ ಮತ್ಸರ ಅನ್ನೋದು ಇನ್ನೊಬ್ಬರನ್ನು ನೋಡಿ, ಈಗ ದೇವರು ನಮಗೆ ಕೊಟ್ಟಂತಹ ಒಂದು ಸೌಂದರ್ಯ ಆಗಿರ್ಬೋದು, ಅಥವಾ ನಮಗೆ ಒಂದು ಕೊಟ್ಟಿರುವಂತಹ ಕಲೆಗಳಾಗಿರ್ಬೋದು, ಅಥವಾ ನಮಗೆ ಕೊಟ್ಟಿರುವಂತಹ ಜ್ಞಾನ ಇನ್ನೊಬ್ಬರಿಗೆ ಕೊಟ್ಟಿರಲ್ಲ. ಪ್ರತಿಯೊಬ್ಬರಿಗೆ ಅವರದ್ದೇ ಆದಂತಹ ಒಂದು ಶೈಲಿಯ ಜೀವ ಒಂದು ಜೀವರಚನೆ ಆಗಿರ್ತದೆ. ಅದನ್ನು ಕಂಡು ಅಥವಾ ನಾವು ಅದನ್ನು ಮುಂದೆ ರಚಿಸ್ಕೊಂಡು ಹೋಗಬೇಕು. ಇನ್ನು ಕೆಲವರವರ ಕೈಯಲ್ಲಿ ಆಗದಿದ್ದರೆ ಕೂಡ ಇನ್ನೊಬ್ಬರನ್ನು ನೋಡಿ ಒಂದು ಕೆಟ್ಟ ರೀತಿಯಾಗಿ ಮತ್ಸರ ಅಂದರೆ ಹೊಟ್ಟೆ ಕಿಚ್ಚನ್ನು ಪಡ್ತಾರೆ ಅಂತ ಹೇಳಿದರೆ, ಅವನು ಎಷ್ಟೋ ಒಂದು ಒಳ್ಳೆಯ ವ್ಯಕ್ತಿ ಆದರೆ ಕೂಡ ಒಂದು ಅವನ ಒಂದು ಕೆಟ್ಟ ಒಳ್ಳೆಯ ಗುಣ ತೋರಿಸ್ಲಿಕ್ಕೆ ಇನ್ನೊಬ್ಬರನ್ನು ಕೆಳಗೆ ಹಾಕಿ ಒಂದು ನೋಡ್ತಾರಲ್ಲ, ಅವನು ಯಾವತ್ತೂ ಕೂಡ ಜೀವನದಲ್ಲಿ ಉದ್ಧಾರ ಆಗಲಿಕ್ಕೂ ಆಗಲ್ಲ. ಅಷ್ಟೇ ಅಲ್ಲದೆ ಅವನ ಜೀವನದಲ್ಲಿ ಶಾಂತಿ ಅನ್ನೋದೇ ಇಲ್ಲ ಅಂತಾನೆ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಕಾಮ ಅನ್ನೋದು ಕೂಡ ನಮ್ಮಲ್ಲಿ ಅತಿ ಹೆಚ್ಚಾದರೆ ಕೂಡ ನಮ್ಮ ಒಂದು ಜೀವಕ್ಕೆ ಕೂಡ ಅಪಾಯ ಅಂತ ಹೇಳಿ ಒಂದು ಶ್ರೀಕೃಷ್ಣರು ಒಂದು ಹೋಲಿಕೆ ಮುಖಾಂತರ ಒಂದು ಸಾಗರಕ್ಕೆ ಹೋಲಿಕೆ ಮಾಡಿ ಒಂದು ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ಹೇಳಿದರು. ಅಷ್ಟೇ ಅಲ್ಲದೆ ಕೆಲವರಿಗೆ ತುಂಬ ವಿಪರೀತ ಕೋಪ ಇರ್ತದೆ. ತಮ್ಮಲ್ಲಿ ಏನೇ ಆಗಲಿ ಅದು ಇನ್ನೊಬ್ಬರ ಮೇಲೆ ಹಾಕದಿದ್ದರೆ, ಇನ್ನೊಬ್ಬರಿಗೆ ಮೇಲೆ ತೋರಿಸದಿದ್ದರೆ ಅವರ ಒಂದು ಆ ದಿನವೇ ಒಂದು ಹೋಗುವುದಿಲ್ಲ ಅಂತ ಹೇಳ್ಬೋದು. ಅಂತ ಹೇಳಿದರೆ ಅವರಿಗೆ ಅಷ್ಟೊಂದು ವಿಪರೀತ ಕೋಪ ಬರ್ತದೆ, ತಾಳ್ಕೊಳ್ಳುವಂತಹ ಶಕ್ತಿ ಕೂಡ ಅವರಲ್ಲಿ ಇರಲ್ಲ. ಯಾಕಂತ ಹೇಳಿದರೆ ಅವರಲ್ಲಿರುವ ಒಂದು ಜ್ಞಾನಗಳಾಗಿರ್ಬೋದು ಅಥವಾ ಅವರಲ್ಲಿರುವ ಒಂದು ಇಂದ್ರಿಯಗಳು ತಮ್ಮ ಕಂಟ್ರೋಲಲ್ಲಿರುವುದಿಲ್ಲ. ನಾನು ಹಿಂದಿನ ಶ್ಲೋಕದಲ್ಲಿ ತುಂಬ ಸತಿ ಹೇಳಿದ್ದೇನೆ ಅಂತ ಹೇಳಿದರೆ, ನಮ್ಮ ಇಂದ್ರಿಯಗಳನ್ನು ಅಥವಾ ನಮ್ಮ ಇಂದ್ರಿಯಗಳಿಗೆ ಒಡೆಯ ಶ್ರೀಕೃಷ್ಣ ಆಗಿರ್ತಾರೆ. ನಮ್ಮ ಇಂದ್ರಿಯಗಳನ್ನು ಆದಷ್ಟು ನಾವು ಎಷ್ಟು ಹಿಡಿತದಲ್ಲಿ ಇಟ್ಟಿರ್ತೇವೆ ನೋಡಿ, ಅಷ್ಟು ನಾವು ಜೀವನದಲ್ಲಿ ಉದ್ಧಾರ ಆಗಲಿಕ್ಕೆ ಸಾಧ್ಯ. ಅಷ್ಟೇ ಅಲ್ಲದೆ ಶಾಂತಿಯುತ ಜೀವನ ನಡೆಸಲಿಕ್ಕೆ ಸಾಧ್ಯ ಅಂತಲೇ ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ಹೇಳ್ತಿದ್ದಾರೆ. ಸಾಗರಕ್ಕೆ ಯಾಕೆ ಹೋಲಿಸಿದ್ದಾರೆ ಅಂತ ಹೇಳಿದರೆ, ಅಂತಹ ಒಂದು ಸಮುದ್ರನೇ ಒಂದು ಶಾಂತವಾಗಿರುವಾಗ ಈ ಮನಸ್ಸು ಅಥವಾ ಈ ಮನುಷ್ಯ ಅನ್ನೋನು ಇವತ್ತಲ್ಲ ನಾಳೆ ಸಾಯೋ ಒಂದು ಕಾಲಕ್ಕೆ ಯಾಕೆ ವಿಪರೀತವಾಗಿ ಎಲ್ಲರ ಮೇಲೆ ಮದ, ಮತ್ಸರ, ಕೋಪ ಅಥವಾ ದ್ವೇಷ ಏನೋ ಇಟ್ಕೊಂಡು ಒಂದು ಜೀವನ ನಡೆಸ್ತಾನೆ. ತನ್ನ ಜೀವನವನ್ನು ಶಾಂತಿಯುತವಾಗಿ ನಡೆಸ್ಬೇಕಂತ ಹೇಳಿದರೆ ಇದನ್ನೆಲ್ಲ ಬಿಡಬೇಕು. ಆಗ ಮಾತ್ರ ಜೀವನದಲ್ಲಿ ಶಾಂತಿ ಹೊಂದಲಿಕ್ಕೆ, ಖುಷಿ ಹೊಂದಲಿಕ್ಕೆ ಅಥವಾ ಯಾವುದೇ ಒಂದು ಜೀವನದಲ್ಲಿ ಮುನ್ನುಗ್ಬೇಕಂತ ಹೇಳಿದರೆ ಮೊದಲನೇದಾಗಿ ಇದನ್ನೆಲ್ಲ ಬಿಡಬೇಕನ್ನೋದೇ ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ಹೇಳ್ತಿದ್ದಾರೆ. ಯಾರು ಶ್ರೀಕೃಷ್ಣನ ಪ್ರಜ್ಞೆಯಲ್ಲಿರ್ತಾನೆ ಅವನು ಯಾವುದೇ ರೀತಿಯ ಒಂದು ಬಯಕೆಗಳಿಗಾಗಿರ್ಬೋದು, ಆಸೆ ಆಕಾಂಕ್ಷೆಗಳಿಗೆ ತನ್ನ ಜೀವನವನ್ನು ಒಂದು ಬಲಿ ಕೊಡುವುದಿಲ್ಲ ಅಂತ ಹೇಳ್ತಾರೆ. ಈಗ ಎಷ್ಟೋ ಒಂದು ಸಾಧು ಮುನಿಗಳಾಗಿರ್ಬೋದು, ಸನ್ಯಾಸಿಗಳಾಗಿರ್ಬೋದು, ಇನ್ನು ಹೆಚ್ಚು ದೇವರನ್ನು ನಂಬಿರುವಂತಹ ವ್ಯಕ್ತಿಗಳನ್ನು ನಾವು ನೋಡಿದಾಗ ಇದು ನಿಜ ಅಂತ ಹೇಳಿ ಅನ್ನಿಸ್ತದೆ. ಯಾಕಂತ ಹೇಳಿದರೆ ಅವರು ಸರ್ವವನ್ನೇ ತ್ಯಾಗ ಮಾಡಿರ್ತಾರೆ, ಮನೆ, ಮಕ್ಕಳು ಎಲ್ಲವನ್ನು ಅಥವಾ ಜೀವನವನ್ನೇ ಒಂದು ತೊರೆದು ದೇವರಿಗೋಸ್ಕರ ಅವರನ್ನು ಮುಡಿಪಿಟ್ಟಿರ್ತಾರೆ. ಅವರಂತಹ ಒಂದು ಒಂದು ಏನು ಗುಣಗಳನ್ನು ನೋಡಿ ಅಥವಾ ಅವರ ಜೀವನ ಶೈಲಿ ನೋಡಿ ನಾವು ತಿಳಿದುಕೊಳ್ಬೋದು. ಅವರು ಯಾವುದೇ ರೀತಿಯ ಇನ್ನೊಬ್ಬರ ಮೇಲೆ ಮತ್ಸರ ಪಡುವುದಿಲ್ಲ, ಕೋಪ ಮಾಡ್ಕೊಳ್ಳಲ್ಲ. ಅಷ್ಟೇ ಅಲ್ಲದೆ ಅವರು ಏನನ್ನು ಕೂಡ ಬಯಸುವುದಿಲ್ಲ, ಹೊರತಾಗಿ ದೇವರ ಧ್ಯಾನದಲ್ಲಿರ್ತಾರೆ. ಅವರು ಯಾವತ್ತೂ ಕೂಡ ಸಂತೋಷದಿಂದ ಇರ್ತಾರೆ. ಅವ್ರ ಹತ್ರ ಹಣ ಇಲ್ಲ, ಆಸ್ತಿ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಗೆಳೆಯರಿಲ್ಲ, ದೇವರೇ ಅವರಿಗೆಲ್ಲ ಅಂತ ಹೇಳಿ ಜೀವನದಲ್ಲಿ ಅವರು ಹೋಗ್ತಾನೆ ಇರ್ತಾರೆ ನೋಡಿ. ಅವರು ನಿಜವಾಗಿಯೂ ಕೂಡ ಶಾಂತಿಯಾಗಿರ್ತಾರೆ. ಅದೇ ನಾವು ನೋಡಿ, ನಮಗೆ ಎಲ್ಲ ಕೂಡ ಇದ್ದರೆ ಕೂಡ, ಮನೆ, ಮಕ್ಕಳು ಅಥವಾ ಗಂಡ ಹೆಂಡತಿ ಎಲ್ಲರಿದ್ದರೆ ಕೂಡ ನಮಗೆ ಶಾಂತಿ ಅನ್ನೋದು ಕೆಲವು ಬಾರಿ ಕೆಲವರ ಮನೆಯಲ್ಲಿ ಇರುವುದಿಲ್ಲ. ಯಾಕಂತ ಹೇಳಿದರೆ ಇದೇ ಕಾರಣಕ್ಕೆ. ಇನ್ನೊಬ್ಬರನ್ನು ಕಂಡ್ರೆ ಇನ್ನೊಬ್ಬರಿಗಾಗಲ್ಲ, ಇನ್ನೊಬ್ಬರನ್ನು ಕಂಡ್ರೆ ಇನ್ನೊಬ್ಬರಿಗಾಗಲ್ಲ, ಕೋಪನೇ ಜಾಸ್ತಿ, ನನ್ನದೇ ಅಹಂ ಜಾಸ್ತಿ, ನಾನೇ ಮುಂದೆ ಹೋಗಬೇಕು, ಅಥವಾ ಇನ್ನೊಬ್ಬರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಅಥವಾ ಮಾಟ ಮಂತ್ರಗಳು, ಇಂಥದ್ದೇ ಕೆಟ್ಟ ಯೋಚನೆಗಳನ್ನು ಎಲ್ಲಿ ತನಕ ನಾವು ಮುಂದುವರಿಸ್ತೇವೆ ಅಲ್ಲಿ ತನಕ ನಮ್ಮ ಜೀವನ ಉದ್ಧಾರ ಆಗೋದಿಲ್ಲ ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಆದಷ್ಟು ಮಟ್ಟಿಗೆ ನಮ್ಮ ಒಂದು ಬಯಕೆಗಳನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು ಹೊರತಾಗಿ ನಮ್ಮ ಬಯಕೆಗಳು ಯಾವ ರೀತಿಯಾಗಿ ಇನ್ನೊಬ್ಬರಿಗೆ ನೋವು ಕೊಡುವಂತಹ ಬಯಕೆಗಳಾಗಿರಬಾರ್ದು, ಇನ್ನೊಬ್ಬರಿಗೆ ಒಂದು ಕೆಟ್ಟದ್ದು ಬಯಸುವ ಒಂದು ಬಯಕೆಗಳಾಗಿರದೆ ಒಳ್ಳೆಯತನಕ್ಕೆ ಒಂದು ಬೆಲೆ ಕೊಡುವ, ಒಳ್ಳೆಯದು ಇವತ್ತಲ್ಲ ನಾಳೆ ಅದು ನಮಗೆ ಯಾವತ್ತೂ ಕೂಡ ಪ್ರತಿಫಲ ಒಳ್ಳೆಯದೇ ಕೊಡ್ತದಂತಾನೆ ಹೇಳಿ ಯೋಚನೆ ಮಾಡ್ತಾ ಇಂತಹ ಶ್ಲೋಕಗಳನ್ನು ದಿನನಿತ್ಯ ಕೇಳಿ. ಯಾರೆಲ್ಲ ಹೊಸತಾಗಿ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶ್ಲೋಕ ಇಷ್ಟ ಆದರೆ ಒಂದು ಕಮೆಂಟ್ಸನ್ನು ಮಾಡಿ. ಅಷ್ಟೇ ಅಲ್ಲದೆ ಏನೇ ಇದ್ದರೆ ಕೂಡ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ತೇನೆ ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.